Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ತುಂಬ ದಿವಸ ಆಯಿತು ರಂಗೋಲಿ ಎಲ್ಲ ನಾನು ಶೇರ್ ಮಾಡಿ, ಹಂಗಾಗಿ ಇವತ್ತು ರಂಗೋಲಿ ವಿಡಿಯೋಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ರಂಗೋಲಿ ಮೊದಲೇ ಕೂಡ ಒಂದು ಸತಿ ಶೇರ್ ಮಾಡಿದ್ದೀನಿ, ಮತ್ತು ಇವತ್ತು ಈ ರಂಗೋಲಿ ಹಾಕಿದ್ದೀನಿ. ಈ ರಂಗೋಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ರಂಗೋಲಿ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟು ದಿನ ನನಗೆ ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ನನ್ನ ಡಯಟ್ ಎಲ್ಲ ಏನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರಲಿಲ್ಲ. ಸೊ ಡಯಟ್ ನಾನು ಮಾಡ್ತಾಯಿದ್ದೆ, ಸ್ಟಾಪ್ ಮಾಡಿರಲಿಲ್ಲ, ಬಟ್ ಅದನ್ನು ನನಗೆ ಶೇರ್ ಮಾಡೋಕ್ಕಾಗಿಲ್ಲ, ಹಬ್ಬ ಬೇರೆ ಇದ್ದಿದ್ದರಿಂದ. ಸೊ ಆ ವಿಡಿಯೋಸ್ ಎಲ್ಲ ಕೆಲವುದಿತ್ತು, ಅದನ್ನು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿತ್ತು, ಹಾಗಾಗಿ ಅದನ್ನೇ ಶೇರ್ ಮಾಡ್ಕೊಂಡು ಬಂದಿದ್ದೀನಿ. ಪ್ರಾಬಬ್ಲಿ ನೆಕ್ಸ್ಟ್ ಡೇ ನಾಳೆಯಿಂದ ನಾನು ಪೂರ್ತಿಯಾಗಿ ನನ್ನ ಡಯಟ್ ವೀಡಿಯೋಸ್ನೆಲ್ಲ ನಾನು ಮತ್ತೆ ನಾರ್ಮಲಾಗಿ ಶೇರ್ ಮಾಡ ಶೇರ್ ಮಾಡ್ಕೋತೀನಿ. ಹಾಗೆ ವಾಯ್ಸ್ ಕೂಡ ಹಾಳಾಗಿತ್ತಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಯಾವುದೂ ಡಯಟ್ ವೀಡಿಯೋನ ಶೇರ್ ಮಾಡೋಕ್ಕಾಗಿಲ್ಲ. ಸೊ ನಾರ್ಮಲಾಗಿ ಡಯಟ್ ಮಾಡ್ತಾಯಿದ್ದೆ, ಜಸ್ಟ್ ಏನು ಚಪಾತಿ ಮುದ್ದೆ ಇಂಥದನ್ನೇ ತೊಗೋತಾ ಇದ್ದೆ. ರೈಸ್ನ ನಾನು ರೆಡ್ ರೈಸ್ ತೊಗೋತಾ ಇದ್ದೆ, ಅದು ಬಿಟ್ಟರೆ ಬೇರೆ ಏನು ಸ್ಯಾಲಡ್ ಎಲ್ಲ ಸ್ಟಾಪ್ ಮಾಡಿದ್ದೆ, ಯಾಕಂದರೆ ಸೌತೆಕಾಯಿ ಎಲ್ಲ ತಿಂದು ಮತ್ತೆ ಗಂಟ್ಲು ಹಾಳಾಗೋದು ಬೇಡ ಅಂತ ಸ್ವಲ್ಪ ಸ್ಯಾಲಡ್ನೆಲ್ಲ ಸ್ಟಾಪ್ ಮಾಡಿದ್ದೆ. ಡಿಟಾಕ್ಸ್ ಡ್ರಿಂಕ್ ನಾರ್ಮಲಾಗಿ ತೊಗೋತಾ ಇದ್ದೆ. ಪ್ರಾಬಬ್ಲಿ ನಾಳೆ ನಿಮಗೆ ಒಂದು ಡಯಟ್ ವಿಡಿಯೋ ಬರುತ್ತೆ. ಸೊ ಅದನ್ನು ನೆಕ್ಸ್ಟ್ ಡೇ ನಾನು ಮತ್ತೆ ನಾರ್ಮಲ್ ಆಗಿರೋ ಒಂದು ವಿಡಿಯೋ ಹಾಕ್ತೀನಿ. ಪ್ರಾಬಬ್ಲಿ ನಿಮಗೆ ಟ್ಯೂಸ್ಡೇ, ವೆಡ್ನೆಸ್ಡೇ, ನೆಕ್ಸ್ಟ್ ವೆಡ್ನೆಸ್ಡೇಯಿಂದ ನಾರ್ಮಲಾಗಿ ನನ್ನ ಪ್ರತಿಯೊಂದು ಡಯಟನ್ನು ನಾನು ಫಾಲೋ ಮಾಡಿ ಫಾಲೋ ಮಾಡೋದು ಏನೇನು ಫಾಲೋ ಮಾಡ್ತೀನಿ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ಓಕೆ, ಈ ರಂಗೋಲಿ ವಿಡಿಯೋ ಪೂರ್ತಿ ನೋಡಿ, ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಸಿಂಪಲ್ ಆಗಿರುವಂಥ ಅಡುಗೆನ ನಾನು ಶೇರ್ ಮಾಡ್ತಾ ಇರೋದು. ಸೊ ಇದಕ್ಕೆ ಮುಂಚೆ ಕೂಡ ಶೇರ್ ಮಾಡಿದ್ದೀನಿ. ಸೊ ಏನಂದರೆ ಬೀನ್ಸ್ ಮತ್ತು ಕ್ಯಾರೆಟ್ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ತವೆ ಅಂತ ಅಂದ್ಕೊಳ್ಳಿ ಅಥವಾ ಪಲ್ಯ ಅಂತಾದರೂ ಅಂದ್ಕೊಳ್ಳಿ. ಸೊ ಚಪಾತಿಗೆ ನಾನು ಮಾಡ್ತಾ ಇರುವಂಥದ್ದು. ಈಗ ಒಂದು ಬಾಣಲಿಯಲ್ಲಿ ಒಂಚೂರು ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಹಾಕಿದ್ದೀನಿ. ಹಾಗೆ ಹಸಿಮೆಣ್ಸಿಕಾಯಿ ಒಂಚೂರು ಜಾಸ್ತಿ, ಹಾಗೆ ಆ ಈರುಳ್ಳಿ ಒಂದು ಮೂರು ಈರುಳ್ಳಿನ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು ಬಾಣಲಿಗೆ ಹಾಕಿ ಫ್ರೈ ಮಾಡ್ತೀನಿ. ಸೊ ನಾರ್ಮಲ್ ಪಲ್ಯ ತಿಂದು ತುಂಬ ದಿವಸ ಆಗಿತ್ತು, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ಹಾಗೆ ಹಬ್ಬಕ್ಕೆ ಮಾಡಿದ್ದೆ ಪಲ್ಯಗಳೆಲ್ಲ, ಸೊ ಅದೆಲ್ಲ ಖಾಲಿ ಆಗಿವೆ. ಅಂದರೆ ಹಬ್ಬದ ದಿವಸನೇ ಖಾಲಿ ಆಯಿತು. ಹಾಗೆ ಚಪಾತಿಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಟೊಮೆಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ತರಕಾರಿಗಳೆಲ್ಲ ಇತ್ತು, ಹಾಗಾಗಿ ಸರಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಪಲ್ಯ ನಾನು ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೀವು ಬೇಳೆ ಬೇಡ ನಾರ್ಮಲಾಗಿ ಅಂತಂದರೆ ನೀವು ಹಾಗೆ ಬರೀ ತರಕಾರಿ ಹಾಕಿ ಕೂಡ ಮಾಡ್ಕೋಬೋದು. ಬಟ್ ಬೇಳೆ ಹಾಕಿದರೆ ಒಂಥರ ಕೂಟ್ ರೀತಿ ಇರುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬರೀ ತೊಗರಿಬೇಳೆ ಹಾಕ್ಕೊಳ್ಳಿ ಅಥವಾ ಕಡಲೆಬೇಳೆ ಕೂಡ ಹಾಕ್ಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಸೊ ನಿಮ್ಗೆ ಹೇಗೆ ಬೇಕೋ ನೋಡಿ ಆ ರೀತಿ ಮಾಡ್ಕೊಳ್ಳಿ. ಸೊ ಈಗ ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಫ್ರೈ ಮಾಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಬೀನ್ಸು ಮತ್ತು ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಸೊ ನಾನು ಡಿಟಾಕ್ಸ್ ಡ್ರಿಂಕ್ ಎಲ್ಲ ಮಾಡ್ಕೊಳ್ಳೋಕ್ಕೆ ಅಂತ ತೊಗೊಂಡು ಬಂದು ಇಟ್ಕೊಂಡಿದ್ದೆ, ಹಾಗಾಗಿ ಕ್ಯಾರೆಟ್ ಸ್ವಲ್ಪ ಜಾಸ್ತಿ ಆಗಿದೆ. ಸೊ ಹಾಗೆ ಇಟ್ಟರೆ ಮತ್ತೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಸೊ ಕ್ಯಾರೆಟ್ ಜಾಸ್ತಿ ಇದ್ದಿದ್ದರಿಂದ ಕ್ಯಾರೆಟ್ನ ಜಾಸ್ತಿ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಜಾಸ್ತಿ ತೊಗೊಳ್ಳೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು, ತುಂಬ ಬೆನಿಫಿಷಿಯಲ್. ಹಾಗಾಗಿ ಕ್ಯಾರೆಟ್ ಜಾಸ್ತಿ ಬಳಸ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ.
ಸೊ ಇದು ಸ್ವಲ್ಪ ಬೆಂದಮೇಲೆ ನಾನು ಬೇಳೆ ಸೇರಿಸ್ತೀನಿ. ನಿಮಗೆ ಬೇಳೆ ಏನು ಬೇಡ ಅಂದರೆ ಈ ಸ್ಟೇಜಲ್ಲೇ ಸ್ವಲ್ಪ ಎಲ್ಲ ಬೆಂದಮೇಲೆ ಲಾಸ್ಟಿಗೆ ಒಂಚೂರು ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಡ್ರೈ ಪಲ್ಯ ರೀತಿ ಕೂಡ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ತವೆ ರೀತಿ ಇರಲಿ ಅಂದ್ಬಿಟ್ಟು ಸ್ವಲ್ಪ ರೈಸ್ಗೂ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಬೀನ್ಸು ಕ್ಯಾರೆಟ್ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ನೋಡಿ ಅಷ್ಟನ್ನು ಹಾಕೋತಾ ಇದ್ದೀನಿ. ನೀರು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಕ್ಲೋಸ್ ಮಾಡಿಟ್ಬಿಟ್ಟು ಒಂದು ಸೈಡು ಚಪಾತಿ ಕೂಡ ಮಾಡ್ಕೋತೀನಿ. ಸೊ ಇದು ಬೆಂದಿದೆ ನೋಡಿ, ಒಂದು ಸ್ವಲ್ಪ ಒಂದು ಸುಮಾರು ಒಂದು ಐದು ನಿಮಿಷ ಸಿಮ್ಮಲ್ಲೇ ಇಟ್ಬಿಟ್ಟು ಬೇಯಿಸಿದ್ದೆ. ಈಗ ಮತ್ತೊಂದು ಸತಿ ಮಿಕ್ಸ್ ಮಾಡಿಕೊಂಡು ಚೆಕ್ ಮಾಡ್ತಾಯಿದ್ದೀನಿ ಬೆಂದಿದೆಯಾ ಇಲ್ವಾ ಅಂತ. ಸೊ ಬೆಂದಿದ್ರೆ ಬೇಳೆ ಸೇರಿಸ್ಬಿಡ್ಬೋದು ಅಂದ್ಬಿಟ್ಟು ಬೇಳೆನ ನಾನು ಮೊದಲೇ ಬೇಯಿಸಿಟ್ಕೊಂಡಿದ್ದೆ. ನೀವು ಬೇಕಾದರೆ ಎಲ್ಲ ಒಟ್ಟಿಗೆ ಕುಕ್ಕರಲ್ಲಿ ಹಾಕ್ಬಿಟ್ಟು ಕೂಡ ಮಾಡ್ಕೋಬೋದು, ಅದು ಕೂಡ ಇನ್ನೂ ರುಚಿಯಾಗಿರುತ್ತೆ. ಇನ್ನೊಂದು ಚೂರು ಕೂಡ ಕ್ಯಾರೆಟ್ ಬೇಯಬೇಕಿತ್ತು, ಹಾಗಾಗಿ ಮತ್ತೊಂದು ಸತಿ ಮಿಕ್ಸ್ ಮಾಡಿ ಕುಕ್ I mean ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಈ ಕಡೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಬಂದು ಡಬಲ್ ಲೇಯರ್ ಚಪಾತಿ. ಸೊ ಇದಕ್ಕೆ ಮುಂಚೆ ಕೂಡ ತುಂಬ ಸರಿ ಶೇರ್ ಮಾಡಿದ್ದೀನಿ, ಬಟ್ ಸೊ ಇವತ್ತು ಹೇಗೆ ಮಾಡ್ತಾಯಿದ್ದೆ ಅಂತ ಮತ್ತೊಂದು ಸರಿ ಶೇರ್ ಮಾಡ್ತಾಯಿದ್ದೀನಿ. Double layer chapati. So ಎಲ್ಲರೂ ಅಂತೂ ನೋಡಿರೋದೆಲ್ಲ ಡಬಲ್ ಲೇಯರ್ ಚಪಾತಿ. ಸೊ ಹಾಗಾಗಿ ಮತ್ತೊಂದು ಸತಿ ಶೇರ್ ಮಾಡ್ತಾ ಇರುವಂಥದ್ದು. ಸೊ ಈ ರೀತಿ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಬಿಟ್ಟು ಚಪಾತಿ ಹಿಟ್ಟೆ ಏನಿದೆ ಅದರಲ್ಲಿ ಅದ್ದಿ ಈ ಥರ ಲಟ್ಟಿಸ್ಕೋಬೇಕು ಸಣ್ಣ ಸಣ್ಣದಾಗಿ. ಅದೆಲ್ಲ ಲಟ್ಟಿಸ್ಕೊಂಡು ಆದಮೇಲೆ ನಾನು ಸುಮಾರು ಒಂದು ನಾಲ್ಕರಿಂದ ಐದು ಚಪಾತಿ ಆಗೋ ಥರ ಮೊದಲಿಗೆ ಮಾಡಿಟ್ಕೋತಾ ಇದ್ದೀನಿ. ಸೊ ಬೇಯಿಸ್ಬೇಕಾದ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಚಪಾತಿ ನಮ್ಮ ಯಜಮಾನ್ರು ಊರಲ್ಲಿ ಜಾಸ್ತಿ ಮಾಡ್ತಾರೆ, ದಿನ ಮಾಡ್ತಾರೆ ಆಲ್ಮೋಸ್ಟ್. ರೊಟ್ಟಿ ಮಾಡಿಲ್ಲ ಅಂತಂದರೆ ಅವ್ರಿಗೆ ಚಪಾತಿ ಬೇಕು. ಸೊ ಎರಡರಲ್ಲಿ ಯಾವುದಾದ್ರೂ ಒಂದು ಬೇಕೇ ಬೇಕು. ಒಂದು ಜೋಳದ ರೊಟ್ಟಿ ಇರಬೇಕು, ಇಲ್ಲಾಂದರೆ ಈ ರೀತಿ ಚಪಾತಿ ಇರಬೇಕು. ಸೊ ನಮ್ಮ ಯಜಮಾನ್ರು ಚಪಾತಿ ಮಾಡು, ತುಂಬ ದಿವಸ ಆಯ್ತು ಚಪಾತಿನೇ ನೀನು ಮಾಡ್ತಾಯಿಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನಾಲ್ಕು ಚಪಾತಿ ಆಗೋ ಥರ ಡಬಲ್ ಚಪಾತಿ ಆಗುತ್ತೆ. ಸೊ ಒಬ್ಬರು ಎರಡು ತಿನ್ನೋ ಬದಲು ಒಂದು ತಿಂದ್ರೇ ಸಾಕು, ಅಂದರೆ ಉಪ್ಪನ್ನು ಕೂಡ ಆಗುತ್ತೆ. ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಹೇಗಾಗುತ್ತೆ ಅಂತ. ಈ ರೀತಿ ನೀವು ಸಣ್ಣದಾಗಿ ಲಟ್ಟಿಸ್ಕೋಬೇಕು, ತೆಳ್ಳಗೆ ಲಟ್ಟಿಸ್ಕೋಬೇಕು, ಚೆನ್ನಾಗಿರುತ್ತೆ. ಕೆಲವರೆಲ್ಲ ಚಪಾತಿನ ದಪ್ಪ ದಪ್ಪ ಮಾಡ್ತಾರೆ, ಸೊ ಅದು ನನಗೆ ಇಷ್ಟ ಆಗೋದಿಲ್ಲ. ಬಟ್ ನಮ್ಮ ಮಮ್ಮಿ ಮಾಡೋರು ಚೆನ್ನಾಗಿರೋದು, ದಪ್ಪನೇ ಮಾಡೋರು, ಬಟ್ ಅದು ಒಂಥರ ಚೆನ್ನಾಗಿರೋದು, ಲೇಯರ್ ಲೇಯರ್ ಆಗಿರೋದು. ಸೊ ನನಗೆ ಯೂಶ್ವಲಿ ಈ ರೀತಿಯೇ ಇರಬೇಕು, ನಮ್ಮ ಯಜಮಾನ್ರಿಗೂ ಇದೇ ರೀತಿ ಇರಬೇಕು. ದಪ್ಪ ಮಾಡಿದರೆ ಏನು ಬೆಡ್ಶೀಟ್ ಥರ ಮಾಡಿದ್ಯಾ ಅಂತಾರೆ, ಹಂಗಾಗಿ ಇದೇ ರೀತಿ ತೆಳ್ಳಗೆ ಲಟ್ಟಿಸ್ಕೊತೀನಿ. ಸೊ ಈ ಕಡೆ ನಾನು ಬೇಳೆನ ಕೂಡ ಸೇರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಬೆಂದಿದೆ.
ನಾನಿಲ್ಲಿ ಹೆಸರುಬೇಳೆ ಮತ್ತು ತೊಗರಿಬೇಳೆ ಕೂಡ ಬೇಯಿಸ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಇರಲಿಲ್ಲ, ಕಾಯಿ ತುರಿ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿದ್ದಿರೋದು. ಸೊ ನೀವು ಯಾರು ಟ್ರೈ ಮಾಡಬೇಕು ಅಂದರೆ ಈ ರೀತಿ ಮಾಡಿ ಸಿಂಪಲ್ಲಾಗಿ. ನೀವು ಬೇಕಾದ್ರೆ ಡೈರೆಕ್ಟಾಗಿ ಒಗ್ಗರಣೆ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದೆರಡು ಮೂರು ವಿಸಿಲ್ ಕೊಟ್ಟರೆ ಕೂಡ ಇನ್ನೂ ರುಚಿಯಾಗಿರುತ್ತೆ. ಸೊ ಆ ಥರ ಕೂಡ ಬೇಕಾದರೂ ಮಾಡ್ಬೋದು, ಟೈಮ್ ಸೇವ್ ಆಗುತ್ತೆ ಇದಕ್ಕಿನ್ನ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ತೀನಿ, ಯಾಕಂದರೆ ಸ್ವೀಟ್ ಇದೆ ಅಂತ ಅನ್ನಿಸ್ತು. ಕೆಲವು ಕ್ಯಾರೆಟ್ಸ್ ಎಲ್ಲ ತುಂಬ ಜಾಸ್ತಿ ಸ್ವೀಟ್ ಇರುತ್ತೆ, ಹಾಗಾಗಿ ನಾನು ಇಲ್ಲೊಂದು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ. ಆ ಸ್ವೀಟ್ನೆಸ್ ಬ್ಯಾಲೆನ್ಸ್ ಮಾಡೋಕ್ಕೆ ನಮ್ಮ ಯಜಮಾನ್ರಿಗೆ ಸ್ವೀಟ್ ಇದ್ದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿದರು. ಈಗ ಸ್ವಲ್ಪ ಒಂದೇ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಪಲ್ಯ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಪಲ್ಯ ರೆಡಿಯಾಗಿದೆ. ಪಲ್ಯ ಅಂತಾದರೂ ಕರೀರಿ, ಅಥವಾ ಕೂಟ ಅಂತ ಆದರೂ ಕರಿಬೋದು, ಅಥವಾ ತವೆ ಅಂತ ಆದರೂ ಕರಿಬೋದು. ಸೊ ನಿಮಗೆ ಹೇಗೆ ಇಷ್ಟ ನೋಡಿ ಆ ರೀತಿ ಕರೀರಿ. ಸೊ ನಾನು ಇಲ್ಲಿ ಪಲ್ಯ ರೆಡಿಯಾಗಿದೆ. ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ ಒಂದು ಕುದಿ ಬಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಇನ್ನೊಂದು ಕಡೆ ನಾನು ಚಪಾತಿ ಕೂಡ ಬೇಯಿಸ್ಕೊಳ್ಳೋದಕ್ಕೆ ಸರಿಯಾಗಿರುತ್ತೆ. ಸೊ ಚಪಾತಿ ಬೇಯಿಸೋಕೆ ಎಲ್ಲರಿಗೂ ಗೊತ್ತಿದೆ, ಬಟ್ ಈ ಚಪಾತಿ ಬಂದು ಇನ್ಸ್ಟೆಂಟಾಗಿ I mean ತಕ್ಷಣ ತಕ್ಷಣ ತಿರ್ವಾಗ್ತಾ ಇರಬೇಕು, ಇಲ್ಲಾಂದರೆ ಹೊತ್ತೋಗ್ಬಿಡುತ್ತೆ. ಯಾಕಂದರೆ ತುಂಬ ತೆಳ್ಳಗೆ ಮಾಡಿರ್ತೀನಲ್ಲ ಅದಕ್ಕೆ. ಸೊ ನೋಡಿ, ಬೇಗ ಬೇಗ ತಿರ್ವಾಕೋಬೇಕು ಈ ರೀತಿ. ಆವಾಗ ಚಪಾತಿ ಚೆನ್ನಾಗೂ ಬೇಯುತ್ತೆ, ಹಾಗೆ ನಿಮಗೆ ಒಂದರಿಂದ ಒಂದು ಅಂಟೋದೆಲ್ಲ ಚೆನ್ನಾಗಿರುತ್ತೆ. ಸೊ ತುಂಬ ರುಚಿಯಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಯಾವತ್ತಾದರೂ ಟ್ರೈ ಮಾಡಿಲ್ಲ ಅಂತಂದರೆ. ಮತ್ತು ಎಣ್ಣೆ ನೀವು ಮಧ್ಯ ಒಂದಕ್ಕೊಂದು ಚಪಾತಿ ಹಾಕ್ತೀವಲ್ಲ, ಅವಾಗ ಒಂದು ಸ್ವಲ್ಪ ನೀವು ಜಾಸ್ತಿನೇ ಹಾಕಬೇಕಾಗತ್ತೆ, ಆವಾಗ ತುಂಬ ಈಸಿಯಾಗಿ ಬಿಟ್ಕೊಂಡು ಬರುತ್ತೆ. ಸೊ ನಾರ್ಮಲ್ ಅದೇ ಚಪಾತಿ ನಾವು ಯಾವಾಗೂ ತಿಂದಿರ್ತೀವಲ್ವ ಫೋಲ್ಡ್ ಮಾಡಿರೋದು, ಸೊ ಅದ್ರ ಬದಲು ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಓಪನ್ ಮಾಡಿದರೆ ಎಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ಥರ ಚಪಾತಿ ಎಲ್ಲ ಮಾಡಿಕೊಂಡು ಸರ್ವ್ ಮಾಡಿದರೆ ನಿಮ್ಮ ಮನೆಯಲ್ಲೂ ಇಷ್ಟಪಟ್ಟೆ ತಿಂತಾರೆ ಅಂತ ಅನ್ಕೋತೀನಿ. ಸೊ ಇಷ್ಟೇ ಇವತ್ತಿನ ವ್ಲಾಗು. ನಾನೇನು ಜಾಸ್ತಿ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಸೊ ನನಗೆ ಎಷ್ಟಾಯಿತು ಅಷ್ಟೇ ಶೂಟ್ ಮಾಡಿದ್ದೀನಿ. ಇದು ಸಂಜೆ ಮೇಲೆ ನಾನು ಮಾಡಿದಂಥ ವ್ಲಾಗ್ ಇದು. ಸೊ ಚಪಾತಿ ಮತ್ತು ಪಲ್ಯ. ಸೊ ಅದನ್ನೇ ನಾನು ಕೂಡ ಡಯಟ್ಗೆ ಊಟ ಮಾಡಿಕೊಂಡೆ. ಮಧ್ಯಾಹ್ನ ಮುದ್ದೆ ಮತ್ತು ಸಾರು, ನಿನ್ನೆ ಸಾರು ಸ್ವಲ್ಪ ಇತ್ತು, ಸೊ ಅದೇ ಸಾರಲ್ಲಿ ಮುದ್ದೆ ತಿಂದೆ. ಬೆಳಗ್ಗೆ ಬಂದುಬಿಟ್ಟು ಓಟ್ಸ್, ಓವರ್ ನೈಟ್ ಓಟ್ಸ್ ತಿಂದೆ. ಸ್ವಲ್ಪ ಆರಾಮಿಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಎಲ್ಲ ಬರುತ್ತೆ. ಸೊ ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ವೇಟ್ ಮಾಡಿ. ನೆಕ್ಸ್ಟು ನಾನು ಬರ್ತಾ ವ್ಲಾಗ್ಸಲ್ಲೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದನ್ನೆಲ್ಲ ಶೇರ್ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ. ಸೊ ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.